ಮೈಸೂರು ದಸರಾ ಉತ್ಸವವು ನಾಡ ಹಬ್ಬವಾಗಿ ಆಚರಿಸಲಾಗುತ್ತಿದ್ದು, ಅದರ ಪೌರಾಣಿಕ ಹಾಗೂ ಸಾಂಸ್ಕೃತಿಕ ಮೂಲಗಳು ಉತ್ತರ ಕರ್ನಾಟಕದ ಹೇಮಗುಡ್ಡ ಕ್ಷೇತ್ರ ಮತ್ತು ಕಂಪಿಲದ ಕುಮಾರರಾಮನ ಪರಂಪರೆಯಲ್ಲಿವೆ ಎಂದು ಕಂಡುಬರುತ್ತದೆ. Koppala ಜಿಲ್ಲೆಯ ಹೇಮಗುಡ್ಡದಲ್ಲಿ ದೇವಿಯ ಆರಾಧನೆ ಮತ್ತು ಅಂಬಾರಿ ಮೆರವಣಿಗೆಯ ಸಂಪ್ರದಾಯ ಆರಂಭವಾಗಿ ವಿಜಯನಗರದ ಹಕ್ಕಾ-ಬುಕ್ಕರ ಕಾಲದಲ್ಲಿ ಮೈಸೂರಿಗೆ ಹರಿದಿದೆ ಎಂಬ ನಂಬಿಕೆ ಸಾರ್ವಜನಿಕವಾಗಿದೆ. ಧರ್ಮೋತ್ಸಾಹಿ ನಾಯಕನಾಗಿದ್ದ ಕುಮಾರರಾಮನು ದುರ್ಗಾ ಭಕ್ತಿಯಿಂದ ತಾನಾಗಿ ದೇವಸ್ಥಾನಗಳ ನಿರ್ಮಾಣ, ಧರ್ಮಸ್ಥಾಪನೆ ಹಾಗೂ ಬಹುಮಣಿಗಳ ವಿರುದ್ಧ ಹೋರಾಟ ನಡೆಸಿದ್ದು, ಅವರ ಜೀವನದ ತತ್ವಗಳು ಮೈಸೂರು ದಸರಾ ಉತ್ಸವದ ಆಧ್ಯಾತ್ಮಿಕ ಅಸ್ತಿತ್ವವನ್ನು ರೂಪಿಸುತ್ತವೆ. ಅಂಬಾರಿ ಮೆರವಣಿಗೆ ಸಂಪ್ರದಾಯವನ್ನು ಕೂಡ ಕುಮಾರ ರಾಮನು ಹೇಮಗುಡ್ಡದಲ್ಲಿ ಪರಿಚಯಿಸಿದ್ದಾನೆಂದು ನಂಬಲಾಗುತ್ತಿದ್ದು, ವಿಜಯನಗರದ ಮೂಲಕ ಮೈಸೂರಿಗೂ ಈ ಸಂಪ್ರದಾಯ ಪ್ರವೇಶಿಸಿ ಒಡೆಯರ್ ವಂಶದವರು ಅದನ್ನು ಚಿನ್ನದ ಅಂಬಾರಿ ರೂಪದಲ್ಲಿ ಅಭಿವ್ಯಕ್ತಿಪಡಿಸಿ ಜಗತ್ತಿಗೆ ಪರಿಚಯಿಸಿದ್ದಾರೆ. ಮೈಸೂರು ದಸರಾ ಉತ್ಸವವು ಈಗ 409 ವರ್ಷಗಳ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದ್ದು, ಶಕ್ತಿ, ಕಲೆ ಮತ್ತು ಸಂಸ್ಕೃತಿಯ ಮಹತ್ವವನ್ನು ಪ್ರತಿಪಾದಿಸುವ ಹಬ್ಬವಾಗಿ ಹೆಸರುವಾಸಿಯಾಗಿದೆ. ದುರ್ಗಾ, ಸರಸ್ವತಿ ಮತ್ತು ಲಕ್ಷ್ಮೀ ದೇವಿಯ ಆರಾಧನೆ, ಮಹಿಷಾಸುರನ ವಧೆಯ ಕಥಾಹಂದರ ಹಾಗೂ ವಿಜಯದಶಮಿ ಆಚರಣೆ ಇದರ ಪ್ರಮುಖ ಅಂಶಗಳಾಗಿವೆ. ಹೇಮಗುಡ್ಡದ ಸಂಸ್ಕೃತಿ, ಕುಮಾರರಾಮನ ಧರ್ಮನಿಷ್ಠೆ ಮತ್ತು ವಿಜಯನಗರದ ಶಕ್ತಿ ಪೂಜೆಯ ತತ್ವಗಳು ಮೈಸೂರು ದಸರಾಕ್ಕೆ ಪೌರಾಣಿಕ ಮತ್ತು ಸಾಂಸ್ಕೃತಿಕ ಆಧಾರವನ್ನಾಗಿ ಸೇವೆ ಸಲ್ಲಿಸುತ್ತಿದ್ದು, ಈ ಕುರಿತು ಸಂಶೋಧಕ ಡಾಕ್ಟರ್ ಮಾರುತೇಶ್ ಮಾಹಿತಿಯನ್ನ ನೀಡಿದ್ದಾರೆ. ವರದಿ Veeresh C Sobarad, Kanaka TV, Koppala.